ಹುಮ್ನಾಬಾದ್ ತಾಲೂಕಿನ ಮಾಣಿಕ್ ನಗರ್ ಗ್ರಾಮದ ಐತಿಹಾಸಿಕ ಮಾಣಿಕ್ ಪ್ರಭು ಸಂಸ್ಥಾನದಲ್ಲಿ ದತ್ತ ಜಯಂತಿ ಹಾಗೂ ಮಾಣಿಕ್ ಪ್ರಭುಗಳ ಇಪ್ಪತ್ತಾರನೇ ಜಾತ್ರಾ ಮಹೋತ್ಸವ ವೈಭವದಿಂದ ನಡೆಯಿತು. ಸಂಸ್ಥಾನದ ಪೀಠಾಧಿಪತಿ ಡಾಕ್ಟರ್ ಜ್ಞಾನರಾವ್ ಮಾಣಿಕ್ ಪ್ರಭುಗಳ ಸಾನ್ನಿಧ್ಯದಲ್ಲಿ ದೇವಸ್ಥಾನದಲ್ಲಿ ಬೆಳಗ್ಗೆ ಶಹನಾಯಿ ವಾದನ, ಕಾಕಡಾರತಿ, ಮಾಣಿಕ್ ಪ್ರಭುಗಳ ಸಂಜೀವಿನಿ ಸಮಾಧಿಗೆ ಮಹಾರುದ್ರಾಭಿಷೇಕ, ಸಂಜೀವಿನಿ ಮಹಾಮಂತ್ರ, ವಿವಿಧ ಧಾರ್ಮಿಕ ಪೂಜಾ ಕಾರ್ಯಕ್ರಮಗಳು ಹಾಗೂ ನಾಲ್ಕು ವೇದ ಪುರಾಣ ಶಾಸ್ತ್ರ ವ್ಯಾಕರಣ ಮೀಮಾಂಸೆ ಕಾರ್ಯಕ್ರಮಗಳು ನಡೆದವು. ಮಾಣಿಕ್ ಪ್ರಭು ಜಾತ್ರಾ ಮಹೋತ್ಸವದಲ್ಲಿ ಮಹಾರಾಷ್ಟ್ರ, ತೆಲಂಗಾಣ, ಆಂಧ್ರಪ್ರದೇಶ ಹಾಗೂ ಕರ್ನಾಟಕದ ರಾಜ್ಯದ ನಾನಾ ಜಿಲ್ಲೆಗಳ ಅಸಂಖ್ಯಾತ ಭಕ್ತರು ಬೆಳಗ್ಗೆಯಿಂದ ರಾತ್ರಿಯವರೆಗೂ ಸರತಿ ಸಾಲಿನಲ್ಲಿ ನಿಂತು ಪ್ರಭುಗಳ ಸಮಾಧಿಯ ದರ್ಶನ ಪಡೆದರು. ಬಳಿಕ ಮಾಣಿಕ್ ಪ್ರಭುಗಳ ತೊಟ್ಟಿಲು ಕಾರ್ಯಕ್ರಮ ಸಂಭ್ರಮದಿಂದ ಜರುಗಿತು. ಜಾತ್ರಾ ಮಹೋತ್ಸವಕ್ಕೆ ಆಗಮಿಸಿದ ಭಕ್ತರಿಗಾಗಿ ಮಾಣಿಕ್ ಪ್ರಭು ಸಂಸ್ಥಾನದ ಭಂಡಾರ ಕಾಣಿಯಲ್ಲಿ ಹೋಳಿಗೆ, ಹಾಲು, ತುಪ್ಪ, ಲಡ್ಡು ಸೇರಿ ವಿವಿಧ ಬಗೆಯ ಸಿಹಿ ತಿಂಡಿ ಪದಾರ್ಥಗಳ ಪ್ರಸಾದ ವ್ಯವಸ್ಥೆ ಮಾಡಲಾಗಿತ್ತು. ದೇವಸ್ಥಾನದ ಸಭಾಮಂಟಪದಲ್ಲಿ ಸಂಸ್ಥಾನದ ಕಾರ್ಯದರ್ಶಿ ಆನಂದರಾಜ್ ಪ್ರಭು ಹಾಗೂ ಸಹ ಕಾರ್ಯದರ್ಶಿ ಚೈತನ್ಯರಾಜ್ ಪ್ರಭು ನೇತೃತ್ವದಲ್ಲಿ ನಡೆಯಿತು. Shrimantrao Inchure, N K S T V four, Bidar.